ಒಳ ಮೀಸಲಾತಿ ವಿಚಾರ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಹಾಗೇನೆ ಕೋಲಾಹಲಕ್ಕೂ ಕೂಡ ಕಾರಣ ಆಗಿದೆ. ಪರಿಷತ್ನಲ್ಲಿ ಒಳ ಮೀಸಲಾತಿ ವಿಚಾರ ದೊಡ್ಡ ಗದ್ದಲಕ್ಕೆ ಕಾರಣವಾಯಿತು. ಬಿಜೆಪಿ ಎಂಎಲ್ಸಿ ರವಿಕುಮಾರ್ ವಿಚಾರವನ್ನ ಪ್ರಸ್ತಾಪ ಮಾಡಿದರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿಯೇ ನಡೆದು ಹೋಯಿತು. ನಾವು ಅಂಬೇಡ್ಕರ್ ಪರ ಅಂತೇಳಿ ಬಿಜೆಪಿಯ ಎಂಎಲ್ಸಿ ರವಿಕುಮಾರ್ ಅವರು ಹೇಳಿದ್ದಾರೆ. ಒಳ ಮೀಸಲಾತಿ ಬಗ್ಗೆ ಎನ್ ರವಿಕುಮಾರ್ ಅವರು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಂತೆ ಕೋಲಾಹಲಕ್ಕೆ ಕಾರಣವಾಯಿತು. ಒಳ ಮೀಸಲಾತಿ ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ತೀವ್ರ ಮಾತಿನ ಚಕಮಕಿ ಕೂಡ ನಡೆಯಿತು. ಪ್ರಧಾನಿಗಳೇ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನ ಸಲ್ಲಿಸಿದ್ದಾರೆ ಅಂತೇಳಿ ರವಿಕುಮಾರ್ ಅವರು ಹೇಳಿದ್ದಾರೆ. ಒಂದ್ ಕಡೆಯಲ್ಲಿ ಸರ್ಕಾರಕ್ಕೆ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರ ವರದಿ ಈಗಾಗಲೇ ಸಲ್ಲಿಕೆ ಆಗಿದೆ. ಈ ವರದಿ ಬಗ್ಗೆ ಆ ಸಮುದಾಯದಲ್ಲೇ ಒಂದಷ್ಟು ಬೇಸರ ಇದೆ, ಆಕ್ಷೇಪಗಳು ಇದೆ. ಇದು ಸರಿಯಾಗಿಲ್ಲ, ಸರಿಯಾಗಿ ಮೀಸಲಾತಿಯನ್ನ ಕಲ್ಪಿಸಿಲ್ಲ ಅಂತೇಳಿ ಸದ್ಯ ಇದೇ ವಿಚಾರ ಈಗ ಜಟಾಪಟಿಗೆ ಕಾರಣ ಆಗ್ತಾ ಇದೆ. ಎನ್ ರವಿಕುಮಾರ್ ಅವರು ಕೂಡ ವಿಧಾನ ಪರಿಷತ್ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು.
ಇನ್ನು ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪವನ್ನ ಮಾಡ್ತಾರೆ. ನಂತರದಲ್ಲಿ ರವಿಕುಮಾರ್ ಮಾತಿಗೆ ಸಂತೋಷ್ ಲಾಡ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಬಿಜೆಪಿಯವರು ಯಾರ ಪರ, ಒಳ ಮೀಸಲಾತಿ ಪರವೋ ಅಥವಾ ವಿರೋಧವೋ ಅಂತ ಹೇಳಿ ಮೊದಲು ತಿಳಿಸಿ ಅಂತ ಹೇಳಿ ಇನ್ನು ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸದಸ್ಯರು ಕೂಡ ಹೇಳಿದ್ದಾರೆ. ಬಿಜೆಪಿ ಒಳ ಮೀಸಲಾತಿ ವಿಚಾರದಲ್ಲಿ ನಾಟಕ ಮಾಡ್ತಾ ಇದೆ ಅಂತ ಹೇಳಿ ವಸಂತ ಕುಮಾರ್ ಇನ್ನು ನಾವು ಮೀಸಲಾತಿ ಪರ ಅಂತ ಹೇಳಿಯೂ ಕೂಡ ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಪರಿಷತ್ನಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ದು ಗದ್ದಲ ಉಂಟಾಗಿದೆ. ಬಿಜೆಪಿಯ ಎಂಎಲ್ಸಿ ರವಿಕುಮಾರ್ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಪ್ರಸ್ತಾಪವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ನಂತರದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಬಿಜೆಪಿ ಕಾಂಗ್ರೆಸ್ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದಿದೆ.
ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗ ಸಲ್ಲಿಸಿರುವಂತ ವರದಿಯಲ್ಲಿರುವಂತ ಜಾತಿವಾರು ವರ್ಗೀಕರಣವನ್ನ ಪರಿಷ್ಕರಿಸಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸೋದು ಸೂಕ್ತ ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಸಂಪುಟಕ್ಕೆ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಜಟಾಪಟಿ ಜೋರಾಗ್ತಾ ಇದೆ ಎನ್ನುವುದಾಗಿ ನಾನು ಹೇಳಿ ಹೇಳ್ತಾ ಇದ್ದೆ. ಎರಡ್ ಸಾವಿರದ ಹನ್ನೊಂದರ ಜಾತಿ ಗಣತಿಯಂತೆ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಪರಿಶಿಷ್ಟ ಜಾತಿ ಅಂತೇಳಿ ನಮೂದಿಸಿರುವವರ ಒಟ್ಟು ಜನಸಂಖ್ಯೆ ನಲವತ್ತ ನಾಲ್ಕು ಲಕ್ಷಕ್ಕಿಂತ ಅಧಿಕ ಇದೆ. ಶೇಕಡ ನಲವತ್ಮೂರು ಪಾಯಿಂಟ್ ಆರು ಮೂರರಷ್ಟಿದೆ. ಪ್ರಸ್ತುತ ಸಮೀಕ್ಷೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ನಾಲ್ಕರಷ್ಟು ಜನರು ಅವರ ಮೂಲ ಜಾತಿಯನ್ನ ತಿಳಿಸಿಲ್ಲ.
ಹಾಗೇನೆ ಈ ಜನಸಂಖ್ಯೆಯನ್ನ ಪ್ರವರ್ಗ ಇ ಅಂತ ವಿಂಗಡಿಸಿ ಶೇಕಡ ಒಂದು ಮೀಸಲಾತಿಯನ್ನ ಆಯೋಗದ ವರದಿಯಲ್ಲಿ ಹಂಚಿಕೆ ಮಾಡೋಕೆ ಶಿಫಾರಸನ್ನ ಮಾಡಲಾಗಿದೆ. ಹೀಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಇಟ್ಕೊಂಡು ಒಂದಷ್ಟು ಸಮುದಾಯದವರು ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾದ್ ನೋಡಬೇಕು ಈ ಜಟಾಪಟಿ ಎಲ್ಲಿ ಹೋಗಿ ತಲುಪುತ್ತೆ ಅಂತೇಳಿ. ಇದೇ ವಿಚಾರ ಇವತ್ತು ಸದನದಲ್ಲೂ ಕೂಡ ಸದ್ದು ಗದ್ದಲಕ್ಕೆ ಕಾರಣವಾಯಿತು.
ಪ್ರಪ್ರಥಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕಾನೂನೇ ತರಬಹುದಾಗಿತ್ತಲ್ಲ, ಸುಪ್ರೀಂ ಕೋರ್ಟ್ಗೆ ಅಫಿಡೇವಿಟ್ ಹಾಕೋ ಬದಲು ತಾವೇ ಕಾನೂನು ತಂದಿದ್ರೆ ಆಗ್ತಿತ್ತಲ್ಲ.
ಇದ್ರೊಳಗೆ ಇದ್ರೊಳಗಡೆ
ಅಫಿಡೇವಿಟ್ ಹಾಕಿದ್ದು ಹೇಳ್ತೀರಿ, ನೀವೇ ಕಾನೂನು ತಂದು ಮಾಡಿದ್ರೆ ನಿಮ್ಗೆ thanks ಹೇಳ್ತಿದ್ವಿ, ನಿಮ್ಗೆ ಅಭಿನಂದನೆ ಹೇಳ್ತಿದ್ವಿ.
ನೀವು ನೀವು ಅವಕಾಶ ನೀವೆಲ್ಲ ಅವಕಾಶ ಇತ್ತು, ಯಾಕೆ ತರಲಿಲ್ಲ?
Economical weaker section
ನಾನು ನಾನು ಕೇಳ್ತೇನೆ,
ಕಾನೂನು ಯಾಕೆ ತರಲಿಲ್ಲ ನೀವು? ಕಾನೂನು ಯಾಕೆ ತರಲಿಲ್ಲ?
economical ಏನ್ ಮಾಡಿದ್ರಿ?
ನಾನು ನಾನು ನಮ್ಮ
ಅಭಿನಂದನೆ ಹೇಳಕ್ ಕೋರ್ಟ್ಗೆ ಅಫಿಡೇವಿಟ್ ಹಾಕಿದ್ದಕ್ಕೆ ಅಭಿನಂದನೆನಾ?
ಏನಂತ ಸಲ್ಲಿಸಿದ್ದಾರೆ?
ನೀವೇ ಕಾನೂನು ತಂದಿದ್ರೆ ನಿಮ್ಗೆ ನಾವು ಅಭಿನಂದನೆ ಹೇಳ್ತಿದ್ವಿ.
ಒಳ ಆಯ್ತು, ಕಾನೂನನ್ನ ತರೋದಕ್ಕೆ ಕಾಂಗ್ರೆಸ್ಗೆ ಅನೇಕ ಜನ ಪ್ರಧಾನಮಂತ್ರಿಗಳಿದ್ರು, ಯಾಕೆ ತರಲಿಲ್ಲ?
ಏಕೈಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಅಂತ ಹೇಳ್ಬೇಕು. ಏ ನಿಮಗೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಹೇಳಿ ಹತ್ತು ಪರ್ಸೆಂಟ್ ಜನಕ್ಕೆ ಕೊಟ್ಟಿದ್ದಾರೆ.
ಅನೇಕ ಜನ ಪ್ರಧಾನಮಂತ್ರಿಗಳಾಗೋದ್ರು ಕಾಂಗ್ರೆಸ್ನಲ್ಲಿ, ಯಾಕೆ ತರಲಿಲ್ಲ?
ಎಕನಾ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಂತ ಹತ್ತು ಪರ್ಸೆಂಟ್ ಜನಕ್ಕೆ ಕೊಡ, ಅದನ್ನ
ಕಾನೂನು ಯಾಕೆ ತರಲಿಲ್ಲ?
ಕರ್ನಾಟಕ ರಾಜ್ಯದಿಂದ
ಹೇಳ್ಬೇಕಲ್ಲ.
ಕಾನೂನನ್ನ ಒಳ ಮೀಸಲಾತಿ
ಸ್ವೀಕಾರ ಮಾಡಿದ್ರಲ್ಲ,
ಎಕನಾಮಿಕಲ್ ವೀಕರ್ ಸೆಕ್ಷನ್ ಈ
ತರಕ್ಕೆ ಕಾಂಗ್ರೆಸ್ನಲ್ಲಿ
karnataka ರಾಜ್ಯದಿಂದ
ದೇಶದಲ್ಲಿ
ಸಾಕಷ್ಟು ಜನ ಪ್ರಧಾನಮಂತ್ರಿಗಳಿದ್ರು,
ಕಳಿಸಿದ್ರಲ್ಲ, ಅವಾಗ ಯಾಕೆ
ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಂತ
ಯಾಕೆ ತರಲಿಲ್ಲ?
ಕಾನೂನು ತರಲಿಲ್ಲ ನೀವು?
ಹೇಳಿ ಹತ್ತು ಪರ್ಸೆಂಟ್ ರಿಸರ್ವೇಶನ್
ಕಾನೂನು ಯಾಕೆ ತರಲಿಲ್ಲ?
ಹಾಗಾಗಿ
ಕೊಟ್ಟಿದ್ರಲ್ಲ, ಅಜಾ ಮಾನದಂಡಗಳು ಅದು, ಅಜಾ ಮಾನದಂಡಗಳು. ಅದ್ರ ಬಗ್ಗೆ ಚರ್ಚೆ ಆಗ್ಲಿ, ಅದ್ರ ಬಗ್ಗೆ ಚರ್ಚೆ ಆಗ್ಲಿ.
ಯಾಕೆ ತರಲಿಲ್ಲ ಕಾನೂನನ್ನ?
ಈಗ ಅವ್ರು ಮಾತಾಡ್ಲಿ, ಮಾತಾಡಿದ್ಮೇಲೆ ಮಾತಾಡಿ ಮಂತ್ರಿಗಳೇ.
ಯಾಕೆ ತರಲಿಲ್ಲ ಕಾಂಗ್ರೆಸ್ನವರು?
ತೀರ್ಮಾನ ಮಾಡಿದ್ದು ಅಫಿಡವಿಟ್ ಮೂಲಕ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಮೋದಿಯವರೇ ಮಾಡಿದ್ದು.
ಸುಧಾಮ್ ದಾಸ್ ಅವ್ರು ಮಾತಾಡ್ಲಿ. ಈಗ ಅವ್ರು ಮಾತಾಡ್ತಾ ಇದ್ದಾರಲ್ಲ, ಇವ್ರೆ ಇವ್ರೆ ಅವ್ರು ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ. ಅವ್ರು ಮಾತಾಡಿದ್ಮೇಲೆ ನೀವು ಉತ್ತರ ಕೊಡಿ ಅಲ್ಲ.
ಎರಡನೇ ಪಾಯಿಂಟು
ಸರ್, ಈಗ
ಅವ್ರು ಮಾತಾಡ್ತಾ ಇದ್ದಾರೆ, ಮಾತಾಡಿ. ನಿಮ್ಮ ಹೆಸರು ಬರ್ಕೊಂಡಿದ್ರೆ ಅವ್ರು ಮಾತಾಡ್ಲಿ. ಇವ್ರೆ ಸುಧಾಮ್ ದಾಸ್ ಅವ್ರು ಮಾತಾಡ್ತಾ ಇದ್ದಾರೆ, ಮಾತಾಡಿ ಕೂತ್ಕೊಳ್ಳಿ.
ಎರಡನೇ ಪಾಯಿಂಟು ನಾನು ಬೊಮ್ಮಾಯಿ ಅವರಿಗೆ
ವಸಂತ್ ಕುಮಾರ್
ಈಗ
ಅದು ಅದು ಹೇಳಿ, ಇ ಡಬ್ಲ್ಯೂ ಎಸ್ ಕಾನೂನು ಕೇವಲ ಮೂರೇ ದಿನದಲ್ಲಿ ಎಲ್ಲಿ ಚರ್ಚೆ ಇಲ್ಲ ದೇಶದಲ್ಲಿ, ಎಲ್ಲಿ
ಮಂತ್ರಿಗಳೇ,
ಎರಡನೇದಾಗಿ
ಹೋರಾಟ ಇಲ್ಲ, ಯಾರು ಕೇಳೇ ಇಲ್ಲ. ರಾತ್ರಿ ರಾತ್ರಿ ಬಂದು ಎಕನಾಮಿಕಲ್ ವೀಕರ್ ಸೆಕ್ಷನ್ ಹತ್ತು ಪರ್ಸೆಂಟ್ ಕೊಟ್ಟರು.
ಮಂತ್ರಿಗಳೇ, ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ, ಅವಾಗ ಹೇಳಿ ನೀವು ಅದನ್ನ. ಈಗ ಅವ್ರು ಮಾತಾಡ್ಲಿ ಅಲ್ಲ,
ಎರಡನೇದಾಗಿ
ಜಾತಿ ರಹಿತರಾಗಿ ಮೀಸಲಾತಿ ವಂಚಿತರಾಗಿದ್ದಂತ
ಮಾತಾಡ್ಲಿ ಅವರು.
ಎರಡನೇದಾಗಿ
ಬಡವರಿಗೆ
ಸಿ ಟಿ ರವಿ ಅವರು ಮಾತಾಡ್ತಾ ಇದ್ದಾರೆ, ಅವ್ರು ಒಬ್ರು ಮಾತಾಡ್ಲಿ ಅಲ್ಲ.
ಈಗ
ನಾನು
ಐವಾನ್ ಕುತ್ಕೊಳ್ಳಿ.
ಕಾಂಗ್ರೆಸ್
ಐವಾನ್
ಎರಡನೇದಾಗಿ
ಉದ್ದೇಶ ಏನು? ಬಡವರಿಗೆ ಕೊಟ್ಟಿದ್ದ ಅನ್ಯಾಯ ಅಂತ ಹೇಳುತ್ತಾ ಹೇಳಿ. ನೀವು ಬಡವರಿಗೆ ಕೊಟ್ಟಿದ್ದ ಅನ್ಯಾಯ,
ಸಿ ಟಿ ರವಿ ಅವರೇ,
ಎರಡನೇದಾಗಿ
ಬಡವರಿಗೆ ಕೊಡಬಾರ್ದು, ಬಡವರಿಗೆ ಕೊಡಬಾರ್ದು ಅಂತ ಹೇಳಿ.
ಸಿ ಟಿ ರವಿ ಅವರೇ, ಈಗ ನಿಮ್ಮ ನಿಮ್ಮ ಪಕ್ಷದವರೇ ಮಾತಾಡ್ತಾ ಇದ್ದಾರೆ.
ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಡ್ರೆ ಇಲ್ಲ, ಹತ್ತು ಪರ್ಸೆಂಟ್ ಯಾರು ಹೇಳ್ರಿ? ಹತ್ತು ಪರ್ಸೆಂಟ್ ಕೊಟ್ಟಿರ್ತಕ್ಕಂಥವ್ರು ಯಾರು ಹೇಳ್ರಿ?
Irrespective of caste,
economical weaker ಸೆಕ್ಷನ್ ಹತ್ತು ಪರ್ಸೆಂಟ್
ಹೌದು, ನಾವು
irrespective of caste,
ಯಾರು ಹೇಳ್ರಿ?
ಬದ್ಧವಾಗಿದ್ದೇವೆ,
ಬಡವರಿದ್ದಾರೆ ಅದರಲ್ಲಿ.
ಯಾರು
ಬದ್ಧವಾಗಿದ್ದೇವೆ,
ಹನ್ನೆರಡು ಲಕ್ಷ ರೂಪಾಯಿ,
ಯಾರು
ನಾವು ಬದ್ಧವಾಗಿದ್ದೇವೆ,
ಹನ್ನೆರಡು ಲಕ್ಷ ರೂಪಾಯಿ, ಹನ್ನೆರಡು ಲಕ್ಷ ರೂಪಾಯಿ ಇಟ್ಟಿರ್ ನೀವು.
ಲಾಭವನ್ನು ಪಡಿತಿಲ್ಲ.
ಟ್ವೆಲ್ ಲ್ಯಾಕ್ ರುಪೀಸ್ ಇನ್ಕಮ್, ಹನ್ನೆರಡು ಲಕ್ಷ ರೂಪಾಯಿ ಇನ್ಕಮ್ ಇಟ್ಟಿದ್ರು ಅದ್ರಲ್ಲಿ.
ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಬಡವರು ಬಡವರು ಈ ದೇಶದಲ್ಲಿ, ಬಡವರು ಈ ದೇಶದಲ್ಲಿ
ಬಡವರಿದ್ದಾರೆ ಅದ್ರಲ್ಲಿ. ಹತ್ತು ಪರ್ಸೆಂಟ್ ಯಾರಿಗೆ ಕೊಟ್ಟಿದೆ? ಚರ್ಚೆ ಆಗ್ಬೇಕು ಈ ದೇಶದಲ್ಲಿ, ಚರ್ಚೆ ಆಗ್ಬೇಕು.
ಸಭಾಪತಿಗಳೇ, ಚರ್ಚೆ ಮಾಡಕ್ ತಯಾರಿದ್ದೀವಿ ನಾವು, ಚರ್ಚೆ ಮಾಡಕ್
ಸಂತೋಷ್ ಲಾಡ್ ಅವರೇ, ನೀವು ಕುತ್ಕೊಳ್ಳಿ.
ಹನ್ನೆರಡು ಲಕ್ಷ ರೂಪಾಯಿ ಇಟ್ಟಿದಾರಣ್ಣ.
ತಯಾರಿದ್ದೇವೆ.
ವೀಕರ್ ಸೆಕ್ಷನ್, ವೀಕರ್ ಸೆಕ್ಷನ್ ಇದೆ ಹನ್ನೆರಡು ಲಕ್ಷ ರೂಪಾಯಿ ಅಲ್ಲ, ಹನ್ನೆರಡು ಲಕ್ಷ ರೂಪಾಯಿ ವೀಕರ್ ಸೆಕ್ಷನ್
ಈಗ ನಿಮ್ಮ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ, ಕುತ್ಕೊಳ್ಳಿ ಅಲ್ಲ. ಕಿಶೋರ್ ಕುತ್ಕೊಳ್ಳಿ.
ಬಡವರು ಬರೀ ಎಸ್ ಎಲ್ಲಾ ಕಡೆ ಇದ್ದಾರೆ.
ಅಲ್ಲ, ಹನ್ನೆರಡು ಲಕ್ಷ ರೂಪಾಯಿ ವೀಕರ್ ಸೆಕ್ಷನ್ ಈ ದೇಶದಲ್ಲಿ. ಈ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಎರಡು ಲಕ್ಷ ಇಲ್ಲ.
ಸೆಕ್ಷನ್ಗೆ ಕೊಡೋದು. ಅದರಿಂದ ಹೊಸ ಕುಟುಂಬನ ಹೊಸ ಕುಟುಂಬ ಬೇರೆ, ಆದ್ರೆ ಒಂದು ಗುಂಪನ್ನ
ಈ ದೇಶದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಎರಡು ಲಕ್ಷ ರೂಪಾಯಿ ಇಲ್ಲ. ಹನ್ನೆರಡು ಲಕ್ಷ ರೂಪಾಯಿ ವೀಕರ್ ಸೆಕ್ಷನ್ ಅದು.
ಸಭಾಪತಿಗಳೇ,
ವಿಂಗಡಿಸಿಕೊಳ್ಳೋದಿದೆಯಲ್ಲ, ಅದು ಕಷ್ಟದ ಕೆಲಸ.
ಈಗ ವಿರೋಧ ಪಕ್ಷದ ನಾಯಕರೇ,
ಅದನ್ನ ಇವತ್ತು ಮಾಡಿರೋದು.
ರೀ, ರಿಸರ್ವೇಶನ್ ಪದ ಇದೆಯಲ್ಲ, ರಿಸರ್ವೇಶನ್ ಪದ ತಂದಿರ್ತದೆ ಕಾಂಗ್ರೆಸ್.
ಸಭಾಪತಿಗಳೇ, ಮಾನ್ಯ ಮಾನ್ಯ ಸಂತೋಷ್ ಲಾಡ್ ಅವರು ದಿಕ್ ತಪ್ಪಿಸುವುದ್ರೊಳಗೆ
ಅಲ್ಲ
ರಿಸರ್ವೇಶನ್ ಪದ ತಂದಿರ್ತ ನಾವು.
ನಿಸ್ಸೀಮ್ರಿದ್ದಾರೆ.
ಅಲ್ಲ, ನೀವು ನೀವ್
ಇವತ್ತೇ ರಿಸರ್ವೇಶನ್ ಪರವಾಗಿ ನೀವು ಮಾತನಾಡ್ತಾರೆ.
ಇವರು ದಿಕ್ ತಪ್ಪಿಸೋದ್ರೊಳಗೆ ನಿಸ್ಸೀಮ್ರಿದ್ದಾರೆ.
ಹೇಳ್ತೀರಿ ರಿಸರ್ವೇಶನ್ ತಂದಿದ್ದೆ ನಾವು ಅಂತ.
ಹೌದು, ಮತ್ತೆ ಯಾರು ಯಾರು ನಾವೇ ಸಂವಿಧಾನ ತಂದಿರೋದು.
ನೀವಲ್ಲ, ನೀವಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಇದು ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ದಲಿತರನ್ನ ವಿರೋಧ ದಲಿತರನ್ನ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲ ಅವರ ಅವರ ಫಲ
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇಂಪ್ಲಿಮೆಂಟ್ ಮಾಡೋರು ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇಂಪ್ಲಿಮೆಂಟ್ ಮಾಡಿದ್ದು ನೆಹರು ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸ್ತಕ್ಕಂಥ ಸಂವಿಧಾನವನ್ನ ಲಾಗು ಮಾಡಿರ್ತಕ್ಕಂಥ ನೆಹರು ಅವರು. ನೆಹರು Nehru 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 ಅವರು, Nehru, Jawaharlal Nehru.
Not that was that was
ಯಾಕೆ ಹೇಳ್ತೀರಿ?
ನೆಹರೂನು ಅಲ್ಲ, ಯಾರು ಅಲ್ಲ.
that was not
ಸುಮ್ಮನೆ ಏನ್ ಹೇಳಿದ್ರೆ
ಐವನ್ ಐವನ್ ಡಿಸೋಜ ಅವರೇ
ಅಂಬೇಡ್ಕರ್
ಮಾಡಿ ಸಾಹೇಬ್ ನೆಹರು ಸಾಹೇಬ್ ಮಾಡಿಲ್ವಾ?
ಕುತ್ಕೊಳ್ಳಿ. ವಸಂತ್, ಸಿಟಿ ಸಿಟಿ ರವಿ ಅವರೇ,
ನನ್ನ ಸಭಾ
ನಮ್ದೇ ಸರ್ಕಾರ.
ಸಿಟಿ ರವಿ ಅವ್ರು ಮಾತಾಡ್ತಾರಲ್ಲ, ನಿಮ್ ಪಕ್ಷದವ್ರೆ ಮಾತಾಡ್ತಿರ್ಬೇಕು, ನೀವು ಅಡ್ಡ ಮಾಡಿದ್ರೆ ಹಾಗೆ.
ನೆಹರು
ಸಭಾಪತಿಗಳೇ, ಸಭಾಪತಿಗಳೇ, ನಾನು ಸರ್ಕಾರ
ಕೇಶವ ಪ್ರಸಾದ್, ವಸಂತ್ ಕುಮಾರ್ ಇವರೇ,
ಸರ್,
ಈ ಒಳಮ
ಸುಧಾಮ್ ದಾಸ್, ಸುಧಾಮ್ ದಾಸ್, ನೀವು ಮಾತಾಡ್ಲಿಕ್ಕೆ ಕೊಟ್ಟಾಗ ಮಾತಾಡಿ ಅಲ್ಲ, ಈಗ ಕುತ್ಕೊಳ್ಳಿ.
ಅಫಿಡವಿಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಅಫಿಡವಿಟ್ ಏನ್ ಕೊಟ್ಟಿದ್ದಾರೆ ಅನ್ನೋದು ಸದನ ಕೇಳಲಿ ಅವರು. ಅಫಿಡವಿಟ್ ಅಲ್ಲಿ ಏನಿದೆ, ಏನ್
ವಸಂತ್ ಕುಮಾರ್,
ಸಭಾಪತಿಗಳೇ,
ಅಂಶಗಳಿವೆ ಅನ್ನೋದು ಸದನ.
ಸಬ್ಜೆಕ್ಟ್ ಬಗ್ಗೆನೇ ಮಾತಾಡ್ತಾ ಇದ್ದೇನೆ.
ಅದ್ ಬಿಟ್ಟು ಸುಪ್ರೀಂ ಕೋರ್ಟ್ನವರು ಅಫಿಡವಿಟ್ ಸಲ್ಲಿಸಿ ಅಂತ ಕೇಂದ್ರ ಸರ್ಕಾರ ಕೇಳಿದ್ರು.
ನಾನು ಸುಪ್ರೀಂ ಕೋರ್ಟ್ಗೆ ಮತ್ತು ಹೆಮ್ಮೆಯ ಪ್ರಧಾನಮಂತ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ.
ಅದ್ ಯಾಕೆ ಸಬ್ಜೆಕ್ಟ್ ತಗೊಂಡ್ ಬರ್ಬೇಕು?
ತಪ್ಪ ಇದರಲ್ಲಿ?
ಅವಾಗ E W U W S ten percent ಅದ್ರ ಬಗ್ಗೆನೂ ಮಾತಾಡ್ಬೇಕಲ್ಲ.
ತಪ್ಪ? ಸುಪ್ರೀಂ ಕೋರ್ಟ್ಗೆ ಹೆಮ್ಮೆಯ ಪ್ರಧಾನಮಂತ್ರಿಗೆ ಅಭಿನಂದನೆ ಸಲ್ಲಿಸೋದು ತಪ್ಪ?
ಅಲ್ರೆ, ಪ್ರಧಾನಮಂತ್ರಿಗಳ ಹೆಸರು ತಗೊಂಡ್ರೆ ಇವರು ಇವ್ರ ಬುಡಕ್ಕೆ ಯಾಕೆ ಬೆಂಕಿ ಬೀಳ್ತದೆ?
ಈಗ ವಿರೋಧ ಪಕ್ಷದ ನಾಯಕರೇ,
ನಾನು ಒಂದ್ ಸಾರಿ
ಪ್ರಧಾನಮಂತ್ರಿಗಳ ಹೆಸರು ತಗೊಂಡ್ರೆ
ಅವ್ರು
ಅಲ್ಲ, ನೂರ್ ಸಾರಿ
ಇವ್ರ
ರವಿಕುಮಾರ್ ಅವ್ರು ಮಾತಾಡ್ತಾ
ಹೇಳ್ತೇನೆ.
ಬುಡಕ್ಕೆ ಯಾಕೆ ಬೆಂಕಿ ಬೀಳ್ತದೆ ಅಂತ
ಇದ್ದಾರೆ.
ಈ
ನಾನು ಕೇಳೋದು.
ವಿರೋಧ ಪಕ್ಷ ನಾಯಕರು ಅವ್ರು ಮಾತಾಡ್ತಾರಲ್ಲ, ನೀವು
ದೇಶದಲ್ಲಿರ್ತಕ್ಕಂಥ ಒಂದು ಫ್ರಾಡ್
ಅಲ್ಲ,
ಮಾತಾಡ್
ಅಲ್ಲ, ಬೆಂಕಿ ಯಾಕೆ
ಯಾಕೆ ಒಳ
ಕುತ್ಕೊಳ್ಳಿ, ಮಾತಾಡಿ,
ಬೀಳ್ತದೆ?
ಮೀಸಲಾತಿ ಬೇಕಾಗಿಲ್ವಾ ಕಾಂಗ್ರೆಸ್ಗೆ?
ಕುತ್ಕೊಳ್ಳಿ. ಅವ್ರು ಮಾತಾಡ್ತಾರಲ್ಲ,
ಪ್ರಧಾನಮಂತ್ರಿಗಳ ಹೆಸರು ತಗೊಂಡ್ರೆ
ಅಲ್ಲ, ಕಾಂಗ್ರೆಸ್ಗೆ ಏನು ಒಳ
ನೀವು ಕುತ್ಕೊಳ್ಳಿ,
ಅವರು ಮಾಡಿದ್ದನ್ನು ಹೇಳ್ಬೇಕಲ್ಲ.
ಮೀಸಲಾತಿ ಬೇಕಾಗಿಲ್ವಾ?
ಕುತ್ಕೊಳ್ಳಿ.
ನಾವೇ ಮಾಡಿದ್ದೀವಿ ಅಂತ ಹೇಳಿಲ್ವ ಅವರು? ಅದೇ ಮೋದಿ ಅವರು ಮಾಡಿದ್ರು ಅಂತ ಅವ್ರು ಹೇಳಿ, ತಪ್ಪೇನಿದೆ?
ನಾವೇ ಮಾಡಿದ್ದು, ನಾವೇ
ಒಳ ಮೀಸಲಾತಿ ಬೇಕಾ ಬೇಡ
ತಪ್ಪೇನಿದೆ ಹೇಳಿ?
ಮಾಡಿದ್ದು.
ಕಾಂಗ್ರೆಸ್ಗೆ?
ಈ
ಮೋದಿ ಅವರು
ಮತ್ತೆ ಯಾರು ಮಾಡಿದ್ರಿ?
ರಿಸರ್ವೇಶನ್
ಕಾಂಗ್ರೆಸ್ಗೆ ಒಳ
ಮಾಡಿದ್ರೆ ಹೇಳಿ.
ನಾವೇ ಮಾಡಿದ್ದು, ನಾವೇ ಮಾಡಿದ್ದು.
ಮೀಸಲಾತಿ ಬೇಕಾ ಬೇಡ?
ನಾವೇ
ಹಾಗಾಗಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಒಪ್ಪೇ ಇಲ್ಲ.
ನೀವಲ್ಲ, ನೀವೇ
ಹಾಗಾಗಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಒಪ್ಪೇ ಇಲ್ಲ.
ಒಪ್ಪಲಿಲ್ಲ.
ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪೇ ಇಲ್ಲ.
ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನೆಹರೂರವ್ರು ಹೇಳಿದ್ದಾರೆ, ನೆಹರು ಹೇಳಿದ್ದಾರೆ, ಮೀಸಲಾತಿ ಅನ್ನೋದು ಡೆವಲಪ್ಮೆಂಟ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪೇ ಇಲ್ಲ ನೀವು.
ಮೀಸಲಾತಿ ನಮ್ಮ ದೇಶದ ಹೆಮ್ಮೆಯ ಅಂಬೇಡ್ಕರ್
ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮೀಸಲಾತಿ
ಸಭಾ
ಅವರ
ತಂದ್ರೆ
ಸಭಾಪತಿಗಳೇ
ನೆಹರು, ನಮ್ಮ
ಡೆವಲಪ್ಮೆಂಟ್ ಆಗೋದಿಲ್ಲ ಅಂತ ಹೇಳಿ
ಸಭಾಪತಿಗಳೇ,
ದೇಶದ ಹೆಮ್ಮೆಯ
ಪ್ರಧಾನಮಂತ್ರಿಗಳಾಗಿದ್ದ ನೆಹರೂರವರು ನೆಹರು ಬರ್ದಿದ್ದಾರೆ.
ಅವರೇ ನಾಲ್ಕು ಜನ ನಿಂತ್ಕೊಂಡಿದ್ದಾರೆ, ಅವರೇ ನಾಲ್ಕು ಜನ ನಿಂತ್ಕೊಂಡಿದ್ದಾರೆ,
ಅಂದ್ರೆ ಅವರು ಅವರು ಮೀಸಲಾತಿಯ ವಿರೋಧಿಗಳು.
ಅಲ್ಲ, ನೀವೆಲ್ಲರೂ ಮಾತಾಡ್ತೀರಾ? ಕೇಶವ ಪ್ರಸಾದ್, ಈಗ ನಿಮ್ಮ ಪಕ್ಷದ ನ- ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದಾರೆ, ನೀವು ಮಾತಾಡಿದ್ರೆ ಹೇಗೆ? ಪೂಜಾರ್ರೆ,
ಅವ್ರವ್ರೇ ನಾಲ್ಕು ನಾಲ್ಕು ಜನ ಮಾತಾಡ್ತಾ ಇದ್ದಾರೆ,
ಸಭಾ ಸಭಾಪತಿಗಳೇ.
ಪೂಜಾರಿ ಅವ್ರೆ, ಪೂಜಾರ್ರೆ, ಪೂಜಾರ್ರೆ, ನಿಮ್ಮ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ, ನೀವು ಅಡ್ಡದ್ದು ಮಾತಾಡಿದ್ರೆ ಮತ್ತೆ ಯಾರಿಗೆ ಮಾತಾಡ್ಲಿಕ್ಕೆ ಆಗುತ್ತೆ ಹೇಳಿ?
ಅವರೆಲ್ಲ ಶಿಸ್ತಿಲ್ಲ. ಮಾನ್ಯ ಸಭಾಪತಿಗಳಿಗೆ ಬೇಕಾದುದು ಮೀಸಲಾತಿ ಬೇಕೋ ಬೇಡ?
ನೀವು ಹೆಸರು ಆಯ್ತಲ್ಲ ಅವ್ರು.